ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ರೂಪೇನಗರ ಮೆಟ್ರೋ ನಿಲ್ದಾಣವನ್ನ ಬೊಮ್ಮನಹಳ್ಳಿ ಮೆಟ್ರೋ ನಿಲ್ದಾಣ ಅಂತ ಮಾಡಿದ್ದಾರೆ.
ನಮ್ಮ ರೂಪೇನಗರ ಗ್ರಾಮಸ್ಥರಿಗೆ ತುಂಬ ಮನಸ್ಸಿಗೆ ಬೇಜಾರಾಗಿದೆ.
ಹೆಸರುವಾಸಿಯಾಗಿರುವಂಥ ರೂಪೇನಗರ.
ಅದನ್ನ ಬೊಮ್ಮನಹಳ್ಳಿ ತಂದು ಮಾಡಿದ್ರೆ ನಾವೇನು ಮಾಡೋದು?
ನಾವು ಮೆಟ್ರೋಗೋಸ್ಕರ ಹೋರಾಟ ಮಾಡ್ತಾ ಇದೀವಿ. ಊರಿನ ರೂಪೇನಗರದೆಲ್ಲ ಹಿರಿಯ ಗ್ರಾಮಸ್ಥರಿಂದ ಹಿಡ್ಕೊಂಡು ಹಳಬ್ರೆಲ್ಲ. ಬೊಮ್ಮನಹಳ್ಳಿಗೂ ಮತ್ತು ರೂಪೇನಗರಕ್ಕೂ 2 ಕಿಲೋಮೀಟರ್ಗಳ ಅಂತರ ಇದೆ. ಇದು ರೂಪೇನಗರದಿಂದ ಇಳಿದು ಬೊಮ್ಮನಹಳ್ಳಿಗೆ ಹೋಗ್ಬೇಕಾದ್ರೆ ಮಿನಿಮಮ್ ಒಂದು ನಡ್ಕೊಂಡು ಹೋದ್ರೆ ಒಂದು 15 ನಿಮಿಷ ಬೇಕು. ಬಸ್ ಸ್ಟಾಪ್ ಇಳಿದ ತಕ್ಷಣ, ಮೆಟ್ರೋ ಇಳಿದ ತಕ್ಷಣ ಸಿಗೋದೇ ರೂಪೇನಗರ. ಮೇಲೆ ಮೆಟ್ರೋ ಬೊಮ್ಮನಹಳ್ಳಿ ಮೆಟ್ರೋ ನಿಲ್ದಾಣ ಅಂತ ಇದೆ. ಕೆಳಗಡೆ ಬಸ್ಸು ನಿಲ್ದಾಣ ಬಂದು ರೂಪೇನಗರ ಬಸ್ ನಿಲ್ದಾಣ. ಸುಮಾರು ಸಾವಿರಾರು ವರ್ಷಗಳಿಂದ ಇದು ರೂಪೇನಗರ ಅಂತಲೇ ಇರೋದು. ಈಗ ಹೊಸದಾಗಿ ನಮ್ಮ ಮೆಟ್ರೋ ಅಧಿಕಾರಿಗಳು ಬಂದು ಬೊಮ್ಮನಹಳ್ಳಿ ಅಂತ ಮಾಡಿದ್ದಾರೆ. ನಮ್ಮ ಶಾಸಕರಿಗೂ ಮನವಿ ಕೊಟ್ಟಿದ್ದೇವೆ, ಸಂಸದರಿಗೂ ಮನವಿ ಕೊಟ್ಟಿದ್ದೇವೆ. ಎಲ್ಲರೂ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಇದು ರೂಪೇನಗರ ಮಾಡ್ತೀವಿ ಅಂತ. ಎಲ್ಲರ ಪರವಾಗಿ ನಾವು ಶಾಸಕರಿಗೂ ಅಷ್ಟೇ, ಮೆಟ್ರೋ ಅಧಿಕಾರಿಗಳಿಗೂ ಅಷ್ಟೇ, ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಂತ ಇದ್ದೀವಿ, ರೂಪೇನಗರ ಮೆಟ್ರೋ ನಿಲ್ದಾಣ ಮಾಡಿಕೊಡಿ ಅಂತ ದಯವಿಟ್ಟು ನಮ್ಮ ಕೋರಿಕೆಯನ್ನು ಅವ್ರು ಸಲ್ಲಿಸ್ತಾ ಇದ್ದೇವೆ.
ನಮಗೆ ರೂಪೇನಗರ ಮೆಟ್ರೋ ಸ್ಟೇಷನ್ನ ನಮ್ಮ ರೂಪೇನಗರ ಬಸ್ ಸ್ಟಾಪಲ್ಲಿದ್ರೂ ಮೆಟ್ರೋ ಸ್ಟೇಷನ್ನು ಬೊಮ್ಮನಹಳ್ಳಿ ಅಂತ ಇಟ್ಟಿದ್ದಾರೆ. ಇದರಿಂದ ನಮ್ಮ ರೂಪೇನಗರ ಗ್ರಾಮಸ್ಥರಿಗೆ ತುಂಬ ಮನ್ಸಿಗೆ ಬೇಜಾರಾಗಿದೆ, ಮನ್ಸಿಗೆ ನೋವಾಗಿದೆ. ಅದಕ್ಕೋಸ್ಕರ ನಾವು ಆಲ್ರೆಡಿ ಮೆಟ್ರೋ ಅಧಿಕಾರಿಗಳಿಗೆ ಲೆಟ್ರ್ ಸಹ ಕೊಟ್ಟಿದ್ದೀವಿ ತೊಗೊಂಡೋಗಿ, ಈ ಥರ ನಮ್ಮ ರೂಪೇನಗರ ಮೆಟ್ರೋ ಸ್ಟೇಷನ್ಗೆ ಹೆಸರು ರೂಪೇನಗರ ಅಂತಲೇ ಇಡಬೇಕು ಅಂತ. ಆದರೆ ಬೊಮ್ಮನಹಳ್ಳಿ ಅಂತ ಇಟ್ಟಿದ್ದಾರೆ. ಇದರಿಂದ ನಮ್ಮ ಗ್ರಾಮಸ್ಥರಿಗೆಲ್ಲ ತುಂಬ ಮನ್ಸಿಗೆ ಬೇಜಾರಾಗಿದೆ. ಸುಮಾರು ಎಷ್ಟು ಒಂದು 40,000 ಜನ ಇರುವಂಥ ಜನಸಂಖ್ಯೆ ಇರುವಂಥ ರೂಪೇನಗರದಲ್ಲಿ ಸುಮಾರು ಅಪಾರ್ಟ್ಮೆಂಟ್ಗಳಿದೆ, ಸುಮಾರು ಸಾಫ್ಟ್ವೇರ್ ಕಂಪನಿಗಳಿದೆ. ಹಂಗಿರೋ ಎಲ್ಲರಿಗೂ ಇಲ್ಲಿ ರೂಪೇನಗರ ಬಸ್ ಸ್ಟಾಪ್ ಕೆಳಗಡೆ ಇರೋದು, ಮೆಟ್ರೋ ಸ್ಟೇಷನ್ ಮೇಲೆ ಇರೋದು, ಅದಕ್ಕೂ ಬೊಮ್ಮನಹಳ್ಳಿ ಅಂತ ಇಟ್ಟಿದ್ದಾರೆ. ಇದಕ್ಕೆ ಹಿಂಗಾಗಿ ನಮಗೆ ಆ ಬೊಮ್ಮನಹಳ್ಳಿ ಅಂತ ತೆಗೆದ್ಬಿಟ್ಟು ನಮ್ಗೆ ರೂಪೇನಗರ ಇಡಬೇಕನ್ನೋದೇ ನಮ್ಮ ಮನವಿ.
ಹೆಸರುವಾಸಿಯಾಗಿರುವಂಥ ರೂಪೇನಗರ. ರೂಪೇನಗರ ಅಂದರೆ 700 ಗ್ರಾಮಗಳು ರೂಪೇನಗರಕ್ಕೆ ಪಾಳೆಗಾರರು ಅನ್ನೋ ಟೈಮಲ್ಲಿ ಇದಕ್ಕೆ ರಿಪೋರ್ಟ್ ಮಾಡ್ತಾ ಇದ್ದಿದ್ದು. ಅಂಥ ಇತಿಹಾಸ ಇರೋ ಸ್ಥಳಕ್ಕೆ ಕೆಳಗಡೆ ಬಸ್ ಸ್ಟಾಪಲ್ಲಿ ಬಂದಾಗ ರೂಪೇನಗರ ಅಂತಿದೆ, ಮೇಲೆ ಅದೇ ಏನೋ ಒಂದು 100 ಅಡಿ ಕೂಡ ಹೆಚ್ಚು ಕಮ್ಮಿ ಇಲ್ಲ, 50 ಅಡಿ ಹೆಚ್ಚು ಕಮ್ಮಿ ಇರೋದಷ್ಟೇ. ಈ 50 ಅಡಿ ಇರೋದಕ್ಕೆ ಬೊಮ್ಮನಹಳ್ಳಿ ಅಂತಿದ್ದಾರೆ. ಇದೆಷ್ಟು ಸಮಂಜಸವಾಗಿದೆಯೋ ನೀವೇ ಹೇಳಬೇಕೆಲ್ಲ ಜನಗಳು. ಈಗ ನಮ್ಮ ಕೋರಿಕೆ ಏನು ಅಂತಂದರೆ, ರೂಪೇನಗರ ಅಂತಿಟ್ಟರೆ ಜನಗಳಿಗೂ ಅನುಕೂಲ ಆಗುತ್ತೆ, ಗ್ರಾಮಸ್ಥರಿಗೂ ಅನುಕೂಲ ಆಗುತ್ತೆ ಅಂತ. ನಾಳೆ ದಿನ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಿಂದ ಎಲ್ಲ ನಾವು ಧರಣಿ ಮಾಡ್ತಾಯಿದ್ದೀರಿ. ಇದು ಮೆಟ್ರೋ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀರಿ, MLA ಗಮನಕ್ಕೂ ತಂದಿದ್ದೀರಿ, MP ಗಮನಕ್ಕೂ ತಂದಿದ್ದೀರಿ. ಎಲ್ಲರೂ ನಮಗೆ ಭರವಸೆ ಕೊಟ್ಟಿದ್ದಾರೆ, ಮಾಡ್ಕೊಡ್ತೀರಿ ಮಾಡ್ಕೊಡ್ತೀರಿ ಅಂತ. ಬಟ್ ಇದು ಫೈನಲ್ ಆಗಿ ಜನಗಳಿಗೆ ತೊಂದರೆ ಆಗದಿರೋ ಥರ ಮಾಡಬೇಕು ಅನ್ನೋದೇ ನಮ್ಮ ಅನಿಸಿಕೆ.
ಅನನುಕೂಲ ಆಗುತ್ತೆ. ಪಟೇಲ್ರ ಕಾಲದಿಂದನೂ ಬೊಮ್ಮನಹಳ್ಳಿ ಬಿಟ್ಬಿಟ್ಟು ರೂಪನಗರನೇ ಇದ್ದಿದ್ದು. ರೂಪನಗರನ ತಗೊಂಡೋಗಿ ಬೊಮ್ಮನಹಳ್ಳಿ ಮಾಡಿದ್ರು, ಬೊಮ್ಮನಹಳ್ಳಿನ ತಗೊಂಬಂದು ವಂಗಸಂದ್ರ ಮಾಡಿದ್ರು. ಅದನ್ನು ಕೇಳೋರು ಯಾರೂ ಇಲ್ಲ. ದಯವಿಟ್ಟು ಅದೊಂದು ನಮಗೆ ಮಾಡಿಕೊಡಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.